ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಬಗ್ಗೆ ಏನು ಹೇಳ್ತೀರಾ? 11 ವರ್ಷ ಆಯಿತು.
ನೀವು ಹೇಳ್ದಾಗೆ 11 ವರ್ಷದ ಹಿಂದೆ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿತ್ತು.
ಏನು ಹೇಳ್ತೀರಾ?
ಅವತ್ತು ಪ್ರಧಾನಿಯಾಗಿರೋಂತಹ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದರು.
10 ವರ್ಷ ಆಡಳಿತ ಮಾಡಿದ್ರು.
ಆವಾಗ 10 ವರ್ಷ ಆಡಳಿತ ಮಾಡಿದ್ರು. ಆ ಆಡಳಿತದಲ್ಲಿ ನಮ್ಮ ಸೈನಿಕರನ್ನ ತಲೆನ ಕತ್ತರಿಸಿ ಪಾಕಿಸ್ತಾನದವರು ಇಟ್ಟಿದ್ರು ಕೂಡ ನಮ್ಮ ದೇಶದ ಪ್ರಧಾನಿ ಆಗಿರ್ಬೋದು, ಯಾವುದೇ ರೀತಿ ಸರ್ಕಾರ ಅದ್ರ ವಿರುದ್ಧ ಒಂದೂ ಮಾತಾಡಲಿಲ್ಲ. ಆ ವಿಷಯ ಇಡೀ ಭಾರತ ದೇಶದ ಎಲ್ಲ ಯುವಕರಲ್ಲಿ ತಲ್ಲಣ ಆಗೋಯ್ತು. ಆ ನಂತರ ಬಂದಿದ್ದೆ ಒಂದು ಬಾರಿ ಬದಲಾವಣೆ ಮಾಡಬೇಕು, ನರೇಂದ್ರ ಮೋದಿಯವರಿಗೆ ತರಬೇಕು ಅಧಿಕಾರ ಅಂತ ಹೇಳಿ ಇಡೀ ಹಳ್ಳಿ ಹಳ್ಳಿನಲ್ಲಿ ಪ್ರತಿ ಬೂತಲ್ಲಿ ಕಾರ್ಯಕರ್ತರು ನರೇಂದ್ರ ಮೋದಿ ಬೇಕು ಅಂತ ಅವ್ರನ್ನ ಆರಿಸಿದ್ರು ಮೆಜಾರಿಟಿನಲ್ಲಿ. ಆ ನಂತರ ಅವ್ರು ತಗೊಂಡಂಥ ನಿರ್ಣಯಗಳು, ಈ ದೇಶದ ಪರವಾಗಿ ತಗೊಂಡಂಥ ನಿರ್ಣಯಗಳು ತುಂಬ ಅಭಿವೃದ್ಧಿ ಪೂರಕವಾಗಿತ್ತು ಮತ್ತು ಜಾತ್ಯತೀತವಾಗೇ ನಡ್ಕೊಂಬಂದಿದ್ದಾರೆ ಅವರು.
ಹ್ಞೂ
ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು. ಇವರು ದಾಖಲೆ ತೆಗೆದು ನೋಡಿದ್ರೆ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರಲ್ಲ, ಎಲ್ಲವೂ ಕೂಡ ಮುಸ್ಲಿಮ್ಸ್ಗೂ ಏನು ಅವ್ರಿಗೆ ಅನುದಾನ ಕೊಡಬೇಕು, ಅವ್ರಿಗೇನು ಪ್ರಾಧಾನ್ಯತೆ ಅಷ್ಟು ಕೊಡ್ತಾನೆ ಬಂದಿದ್ದಾರೆ.
ಹ್ಞೂ
ಇವ್ರ ಥರ ಕಾಂಗ್ರೆಸ್ ಥರ ಒಂದು ಜಾತಿನ ಒಂದು ಕೋಮನ್ನ ಯಾವತ್ತೂ ಓಲೈಸೇ ಇಲ್ಲ ಅವ್ರ ರಾಜಕಾರಣದಲ್ಲಿ. ಭಾರತದ ಸಂವಿಧಾನದ ಬದ್ಧತೆ ಏನಿದೆ ಅದ್ರ ಪ್ರಕಾರನೇ ನಡ್ಕೊಂಡ್ಬಂದಿದ್ದಾರೆ.
ಹ್ಞೂ
ಮತ್ತು ಅಮೇರಿಕದ್ದು ಒಂದು ಈಗಿನ ಒಂದು ಟ್ರೆಂಡು, ಅಮೇರಿಕಾದ ಅಧ್ಯಕ್ಷ 50% ಟ್ಯಾಕ್ಸ್ ಹಾಕಿದ್ದಾರೆ ಅಂತ ಕೇಳಿದ್ರಿ. 50% ಟ್ಯಾಕ್ಸ್ ಹಾಕಿದ್ರು ಕೂಡ ನರೇಂದ್ರ ಮೋದಿಯವರು ಯಾಕೆ ಹೆದರಲಿಲ್ಲ? ಆರ್ಥಿಕವಾಗಿ ನಾವು ಸದೃಢರಾಗಿದ್ದೇವೆ, ಆ ಕಾರಣಕ್ಕೋಸ್ಕರ ಅಮೇರಿಕದ ಸಹಾಯ ಇಲ್ಲದೇನೂ ಕೂಡ ನಾವು ಬದುಕ್ಬೋದು, ನಮ್ಮ ರೈತರನ್ನ ಕಾಪಾಡ್ಕೋಬೋದು ಅನ್ನೋ ಆ ಮನಸ್ಥಿತಿ ಅವ್ರಿಗೆ ಆ ಧೈರ್ಯ ಇರೋದ್ರಿಂದ ಅದನ್ನು ತಿರಸ್ಕಾರ ಮಾಡಿ ಅವನೇ ಫೋನ್ ಮಾಡಿದ್ರು ಕೂಡ ತೆಗೆದೇ ಇರೋಂಥ ಒಂದು ಸ್ಥಿತಿಗೆ ಭಾರತ ಇವತ್ತು ಅಭಿವೃದ್ಧಿಯತ್ತ ಪಥ ಸಾಗಿದೆ.
ಹ್ಞೂ ಹೌದು
ಎರಡನೇದಾಗಿ ಟ್ರಂಪ್ಗೆ ಈ ಶೃಂಗಸಭೆಗಳು ಪ್ರಪಂಚಾದ್ಯಂತ ಬೇರೆ ಬೇರೆ ದೇಶಗಳನ್ನು ನರೇಂದ್ರ ಮೋದಿಯವರು ಹೋದಾಗ ಎಂಥದ್ದೇ ಶ್ರೀಮಂತ ರಾಷ್ಟ್ರ ನಮಗಿಂತ ಇದ್ದರೂ ಕೂಡ ಎದ್ದು ನಿಂತ್ಕೊಂಡು ಆ ಏರ್ಪೋರ್ಟ್ ಹತ್ರ ಬಂದು ಅಂದಿನ ಪ್ರಧಾನಿನೇ ಕರ್ಕೊಂಡೋಗಿ ಸ್ವಾಗತ ಮಾಡಿ ಕರ್ಕೊಂಡೋಗೋಂಥ ಸ್ಥಿತಿ. ಹಿಂದೆ 11 ವರ್ಷಗಳಿಂದ ನಮ್ಮ ದೇಶದ ಯಾವುದೇ ಪ್ರಧಾನಮಂತ್ರಿ ಹೋದರೂ ಇವು ಗುಬ್ಬಚ್ಚಿ ಥರ ಹಿಂದೆ ಹೋಗ್ಬೇಕಿತ್ತು.
ಹೌದು
ಇವತ್ತು ಅವರು ಪಕ್ಕದಲ್ಲಿ ನಿಂತ್ಕೊಂಡು ನಮ್ಮ ಪ್ರಧಾನಿನ ಕರ್ಕೊಂಡೋಗ್ತಾರೆ. ಆ ಶಕ್ತಿನ ನೋಡಿ ಅಮೇರಿಕಾ ಅಧ್ಯಕ್ಷನಿಗೆ ಭಯ ಆಗ್ತೈತೆ. ಮತ್ತು ಅವನದು ಡಾಲರ್ ಕರೆನ್ಸಿ ಅಂತ ಹೇಳಿದ್ರಿ, ಆ ಡಾಲರ್ ಕರೆನ್ಸಿನ ಈಗಾಗಲೇ ಹಲವಾರು ದೇಶಗಳ ಜೊತೆ ಪ್ರಧಾನಿಯವರು ಮಾತಾಡಿದ್ದಾರೆ. ನಮ್ಮ ನಮ್ಮ ಕರೆನ್ಸಿನ ನೇರ ನೇರ ನಾವು ವ್ಯವಹಾರ ಮಾಡೋಣ, ಮಧ್ಯದಲ್ಲಿ ಡಾಲರು ಬೇಕಾಗಿಲ್ಲ ಅನ್ನೋದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ.
ಹ್ಞೂ ಹೌದು
ಆ ಕಾರಣದಿಂದ ಟ್ರಂಪ್ಗೆ ಆ ಡಾಲರಿಂದನೇ ಲಕ್ಷ ಲಕ್ಷ ಮಿಲಿಯನ್ ಕೋಟಿ ಹಣ ಬರ್ತಾಯಿತ್ತು. ಅದು ಎಲ್ಲಿ ನಿಂತೋಗುತ್ತೋ ಅಂದ್ಬಿಟ್ಟು ಭಾರತಕ್ಕೆ ಕಡಿವಾಣ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಒಂದು ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಇನ್ನು 10 ವರ್ಷಗಳ ಕಾಲ ಪ್ರಧಾನಿ ಇದ್ದರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ. ಯುವಕರು ಕೂಡ ಹೇಳ್ತಾ ಇದ್ದಾರೆ. ಬಟ್ ನಮ್ಮ ಏನು ವಾಜಪೇಯಿಯವರಿದ್ದಾಗ ಒಂದು ಓಟಿಂದ ಸರ್ಕಾರನ ಹೋಯ್ತು. ಅವರೇ ಇನ್ನೊಂದು ಟರ್ಮು ನಮ್ಮ ಜನತೆ, ಭಾರತೀಯ ಜನತಾ ಕೊಟ್ಟಿದ್ದರೆ ಗಂಗಾ ಕಾವೇರಿ ಯೋಜನೆ ಅವರಲ್ಲೇ ಪ್ರಾಜೆಕ್ಟ್ ಇತ್ತು, ಅದನ್ನು ಸೇರಿಸೋರು. ಇವತ್ತು ನಾವು ಗಂಗಾ ಕಾವೇರಿ ಏನು ಪ್ರವಾಹ ಬಂದು ಉತ್ತರನ ದೇಶ ಎಲ್ಲ ಮುಳುಗೋಗ್ತಾ ಇದೆ, ಅದನ್ನು ಕಡಿವಾಣ ಹಾಕೋರು. ಸಾಗಾಣಿಕೆ ಕೂಡ ಪೆಟ್ರೋಲು ಡೀಸೆಲು ನಾವು ಹೊರದೇಶದಿಂದ ಪರ್ಚೇಸ್ ಮಾಡೋದು ಕೂಡ ನಿಲ್ತಾಯಿತ್ತು. ಆ ಕಾಲುವೆಗಳ ಮುಖಾಂತರನೇ ಸಾಗಾಣಿಕೆ ಕೂಡ ಬರ್ತಾಯಿತ್ತು. ಅಂಥ ಯೋಜನೆ BJPಯವರು ಮಾಡ್ತಾಯಿದ್ದಿದ್ದು. ಅದೇ ಮುಂದಿನ ಯೋಜನೆಯನ್ನು ನಮ್ಮ ಪ್ರಧಾನಿಯವರು ಇಡೀ ಪ್ರಪಂಚದಲ್ಲಿ ಕೈಗಾರಿಕೆಯಿಂದ ಹಿಡಿದು ಎಲ್ಲ ಸಣ್ಣ ಪುಟ್ಟ ಏನು ಅತಿ ಹಿಂದುಳಿದ ಒಬ್ಬ ವ್ಯಕ್ತಿಗೂ ಕೂಡ ಏನು ತಲುಪಬೇಕು ಸರ್ಕಾರದ, ಅದನ್ನು ತಲುಪೋದಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿದ್ರು. ಉದಾಹರಣೆಗೆ ಜನ್ಧನ್ ಯೋಜನೆ, ಅವರು ರಾಜೀವ್ ಗಾಂಧಿನೇ ಹೇಳಿದರು, ನಾವು 100 ರೂಪಾಯಿ ಕೊಟ್ಟರೆ ಅಲ್ಲಿ ಹೋಗಿ ಸೇರೋದು 10 ರೂಪಾಯಿ ಮಾತ್ರ ಅಂತ.
ಹೌದು.
ಇವತ್ತು ನಮ್ಮ ಪ್ರಧಾನಮಂತ್ರಿಯವರು ಜನ್ಧನ್ ಯೋಜನೆ ಮಾಡಿ ಝೀರೋ ಅಕೌಂಟ್, ಅವ್ನು ದುಡ್ಡು ಕಟ್ಟೇ ಇಲ್ಲ, ಝೀರೋ ಅಕೌಂಟ್ ಓಪನ್ ಮಾಡಿ ಏನು ಸರ್ಕಾರದ ಅನುದಾನ ಬರಬೇಕು ಡೈರೆಕ್ಟಾಗಿ ಹೋಗುತ್ತೆ ಅವ್ರ ಅಕೌಂಟ್ಗೆ. ಯಾವುದೇ ರೀತಿಯ ಲಂಚ ಆಗಲಿ ಇನ್ನೊಂದಾಗಲಿ 100 ರೂಪಾಯಿ ಕೊಟ್ಟರೆ 100 ರೂಪಾಯಿನೇ ಹೋಗುತ್ತೆ. ಇದೇ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ 2,000 ರೂಪಾಯಿ ಅದೇ ಅಕೌಂಟ್ಗೆ ಹಾಕ್ತಾಯಿದೆ. ಅದೇ ಕೈಯಲ್ಲಿ ಕೊಟ್ಟಿದ್ರೆ 2,000ಕ್ಕೆ 60% ಹೋಗ್ತಿತ್ತು, ಅವನಿಗೆ 1,000 ರೂಪಾಯಿ ಹೋಗ್ತಿತ್ತು.
ಹ್ಞೂ.
ಹಾಗಾಗಿ ಮುಂದಿನ ಯೋಜನೆಗಳು ಕೂಡ ನರೇಂದ್ರ ಮೋದಿಯವರು ಅತ್ಯುನ್ನತವಾಗಿ ಯೋಜನೆ ಮಾಡಿದ್ದಾರೆ. ಇನ್ನು 10 ವರ್ಷಗಳ ಕಾಲ ಇದ್ದರೆ ಪ್ರಪಂಚದಲ್ಲೇ ನಾವು ಅಗ್ರಗಣ್ಯ ರಾಷ್ಟ್ರ ಆಗ್ತೀವಿ, ಪ್ರಪಂಚಕ್ಕೆ ಗುರುಗಳಾಗಿ ಮಾರ್ಗದರ್ಶನ ಮಾಡುವಂಥ ಶಕ್ತಿ ನಮ್ಮ ನರೇಂದ್ರ ಮೋದಿಗಿದೆ. ಎಲ್ಲ ಯುವಕರು ಕೂಡ ಆ ನಿಟ್ಟಿನಲ್ಲಿ ಈಗಲೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಉದಾಹರಣೆ ಏನು ಅಂದರೆ, ನಾವು ಏನು ಅಣ್ಣ ಹೇಳ್ದಂಗೆ ಎಲ್ಲ ಪಕ್ಷಗಳು, ಉದಾಹರಣೆಗೆ ಚಂದ್ರಬಾಬು ನಾಯ್ಡು ಅಂಥ ವ್ಯಕ್ತಿ, ಮತ್ತು ಇನ್ನೊಬ್ಬರು ಅದು ನಿತೀಶ್ ಕುಮಾರ್, ಅವರೆಲ್ಲರೂ ಕೂಡ, ನಿತೀಶ್ ಕುಮಾರ್ ಇವರೆಲ್ಲರೂ ಕೂಡ ಇವತ್ತಿದ್ದು ನಾಳೆ ಇನ್ನೊಂದು ಪಕ್ಷ ಇನ್ನೊಂದು ಪಕ್ಷಕ್ಕೆ ಹೋಗೋ ಅಂಥವರು ಕೂಡ ನರೇಂದ್ರ ಮೋದಿ ಏನಾದರೂ ಮಾತು ಹೇಳಿದ್ರೆ ಅವ್ರು ಗೌರವ ಕೊಟ್ಟು ಒಪ್ಪಿಗೆ ತಗೊಂಡು ಹಲವಾರು ಕಾನೂನುಗಳು ಹೊಸದಾಗಿ ಸೃಷ್ಟಿಯಾಗ್ತಾ ಇದ್ದಾವೆ.
ನಿತೀಶ್ ಕುಮಾರ್. ಹ್ಞೂ
ಅವ್ರು ಯಾವತ್ತೂ ವಿರೋಧ ಮಾಡಿಲ್ಲ.
ಹ್ಞೂ
ಹಾಗಾಗಿ ನರೇಂದ್ರ ಮೋದಿ ಇನ್ನೂ 10 ವರ್ಷಗಳಿದ್ದರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ, ಇಲ್ಲ ಅಂದರೆ ಖಂಡಿತ ಭವಿಷ್ಯ ಇರೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಓಕೆ ಸರ್, ಈಗ ರಾಜ್ಯದಲ್ಲಿ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಕಾಲಂ ಸೇರಿಸಿದ್ದಾರೆ, ನಾಸ್ತಿಕರು ಮತ್ತು ಆಸ್ತಿಕರು ಅಂತ. ಅದ್ರ ಬಗ್ಗೆ ಏನು ಹೇಳ್ತಾರೆ? ಅದು ಬೇಕಿತ್ತಾ ಅಥವಾ?
ಕಾಂಗ್ರೆಸ್ ಅವ್ರಿಗೆ ಧರ್ಮದ ಆಧಾರದ ಮೇಲೇ ಅವರು ಸರ್ಕಾರ ನಡೆಸ್ತಾ ಇರೋದು.
ಉದಾಹರಣೆಗೆ ಮುಸ್ಲಿಮ್ನ ಓಲೈಸೋದ್ರಿಂದನೇ ಅವರು ಈ ಸಲ ಅಧಿಕಾರಕ್ಕೆ ಬಂದಿರೋದು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಗೃಹಮಂತ್ರಿನೂ ಹೇಳ್ಕೊಂಡಿದ್ದಾರೆ, ಸಿದ್ದರಾಮಯ್ಯವರು ಹೇಳ್ಕೊಂಡಿದ್ದಾರೆ. ಮುಸ್ಲಿಮರು ನಮ್ಗೆ ಓಟ್ ಹಾಕಿದ್ದಕ್ಕೆ ನಮ್ಮ ಸರ್ಕಾರ ಎಲ್ಲ ಬಂದಿದೆ ಅಂತ ಅವರೇ ನಿರ್ಧಾರ ಮಾಡಿದ್ದಾರೆ. ಅಂಥವ್ರು ಆಸ್ತಿಕರು ನಾಸ್ತಿಕರು ಅವ್ರಿಗೆ ಬೇಕೇ ಬೇಕಲ್ಲ, ಆ ಧರ್ಮದ ಆಧಾರ ಬೇಕೇ ಬೇಕು ಅಂತಲೇ ಆಸ್ತಿಕರು ಮತ್ತು ನಾಸ್ತಿಕರು ಅನ್ನೋ ಕಾಲಮ್ನ ಸೃಷ್ಟಿ ಮಾಡಿದ್ದಾರೆ. ಮತ್ತು ನಮ್ಮ ಹಿಂದೂಗಳನ್ನು ಒಗ್ಗಟ್ಟನ್ನು ಒಡೆಯೋದಕ್ಕೂ ಅದೊಂದು ಕಾರಣ ಆಗ್ತಾಯಿದೆ ಅಂತ ಅನಿಸುತ್ತೆ.